ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಐದು ಸಾವಿರ ಗುಂಡಿಗಳು ಬಿದ್ದಿದೆ ಎಂದು ಲೆಕ್ಕ ಹಾಕಿದ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ನೀಡಿದ ಹೇಳಿಕೆಗೆ ಶಿರಸಿ ಶಾಸಕ ಭೀಮಣ್ಣ ನಾಯ್ಕರು ವ್ಯಂಗ್ಯ ಮಾಡುವ ಮೂಲಕ ತಿರುಗೇಟು ನೀಡಿದ್ದಾರೆ. ಸಿರ್ಸಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕರು ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ನೀಡಿದ ಹೇಳಿಕೆಗೆ ಕೌಂಟರ್ ನೀಡಿದರು. ದೇವಿಮನೆಘಟ್ಟದಿಂದ ಸಿರಸಿವರೆಗೆ ಬರುವ ಹೈವೇಯಲ್ಲಿ ಐದು ಸಾವಿರ ಗುಂಡಿಗಳು ಬಿದ್ದಿರೋ ಬಗ್ಗೆ ಸುನಿಲ್ ಕುಮಾರ್ ಅವರು ಲೆಕ್ಕ ಹಾಕಿ ಹೇಳಿದ್ದಾರೆ. ಮತ್ತೆಲ್ಲಾದರೂ ಲೆಕ್ಕ ತಪ್ಪಿದ್ದೀರೇನೋ ಎಂಬುದನ್ನ ಇನ್ನೊಮ್ಮೆ ನೋಡಿಕೊಳ್ಳಿ. ಯಾಕಂದ್ರೆ ನ್ಯಾಷನಲ್ ಹೈವೇ ನಿಮ್ಮ ವ್ಯಾಪ್ತಿಗೆ ಬರುತ್ತದೆ. ನಿಮ್ಮದೇ ಬಿಜೆಪಿಯ ಕೇಂದ್ರ ಸರ್ಕಾರಕ್ಕೆ ಹೇಳಿ ಸರಿ ಮಾಡಿಸಿ. ನಿಮ್ಮ ಪಕ್ಷದವರನ್ನು ನೀವೇ ಟೀಕೆ ಮಾಡಿದರೆ ಏನ್ ಗತಿ ಎಂದು ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ಅವರನ್ನ ಪ್ರಶ್ನೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕರು ಜಿಎಸ್ಟಿ ಕಮ್ಮಿ ಮಾಡಿದ್ದೀವಿ ಅಂತಿದ್ದಾರೆ. ಆದ್ರೆ ಈ ಜಿಎಸ್ಟಿಯನ್ನ ಜಾರಿ ಮಾಡಿದ್ದು ನಿಮ್ಮದೇ ಕೇಂದ್ರ ಸರ್ಕಾರವೇ ಅಲ್ವಾ? ಜನರಿಗೆ ಜಿಎಸ್ಟಿ ಹೊರೆಯಾಗಿದೆ ಎಂದು ತಿಳಿಯಲು ನಿಮಗೆ ಹನ್ನೆರಡು ವರ್ಷಗಳು ಬೇಕಾಯಿತೆ? ನಮ್ಮ ರಾಜ್ಯದ ಪಾಲಿನ ಹಣವನ್ನ ಎಷ್ಟು ಕೊಟ್ಟಿದ್ದಾರೆ ಎಂದು ಪ್ರಶ್ನಿಸುವ ಮೂಲಕ ಬಿಜೆಪಿಯನ್ನ ಜರಿದ ಭೀಮಣ್ಣ ನಾಯ್ಕರು ಪಂಚ ಗ್ಯಾರಂಟಿಯನ್ನ ಯಶಸ್ವಿಯಾಗಿ ನಾವು ಜನರಿಗೆ ಮುಟ್ಟಿಸಿದ್ದೇವೆ. ಬಿಜೆಪಿಯವರು ಹಗಲುಗನಸು ಕಾಣುವುದನ್ನ ಬಿಡಬೇಕು, ಕೊಟ್ಟ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಿನ್ನೆ ಬಂದಿರತಕ್ಕಂಥ ಸುನಿಲ್ ಕುಮಾರ್ ಅವರು ಕೆಲವೊಂದು ವಿಚಾರನ ಪ್ರಸ್ತಾಪವನ್ನು ಮಾಡಿದರು. ಉಡುಪಿಯಿಂದ ಸಿರ್ಸಿಗೆ ನಾನು ಬಂದೆ, ಸುಮಾರು ಐದುನೂರು ಐದು ಸಾವಿರ ಗುಂಡಿಗಳನ್ನು ನಾನು ನೋಡಿದೆ, ಲೆಕ್ಕವನ್ನು ಮಾಡಿದೆ ಅನ್ನೋಂಥದ್ದನ್ನು ಪತ್ರಿಕೆಯಲ್ಲಿ ನೋಡಿ ನನಗೆ ಭಾಳ ಖುಷಿನೂ ಆಯಿತು. ಅದರಲ್ಲೇನಿಲ್ಲ, ಅಷ್ಟು ಲೆಕ್ಕ ಮಾಡಿದ್ರಲ್ಲ, ಅಷ್ಟು ಒಂದೊಂದು ಬಿಡದೇ ಎಲ್ಲ ಲೆಕ್ಕ ತಪ್ಪಿದ್ರೇನೋ ಗೊತ್ತಿಲ್ಲ ಮತ್ತೆ. ಆದರೆ ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ಬೇಕಾಗತ್ತಷ್ಟೇ, ಎಲ್ಲ ಲೆಕ್ಕ ತಪ್ಪಿದ್ದಿದ್ರೆ ತಾವು ಹೇಳ್ತೀರಿ ನೀವು. ಕುಮಟಾದಿಂದ ನಮ್ಮ ದೇವಿಮನಿ ಘಟ್ಟದಿಂದ ಈ ಕಡೆ ಏನು ಬರ್ತಾ ಇದೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ, ಅಲ್ಲಿಂದ ಇಲ್ಲಿವರೆಗೆ ಐದು ಸಾವಿರ ಗುಂಡಿ ಬಿದ್ದಿದೆ ಅಂತ ತಾವೇ ಹೇಳ್ತಿದ್ದೀರಿ. ರಾಷ್ಟ್ರೀಯ ರಸ್ತೆಗಳಿಗೆ ನಿಮ್ಮ ಪಕ್ಷದವರೇ ನೀವೇ ಹೇಳಿದರೆ ಮುಂದೆ ಗತಿ ಏನು ಸ್ವಾಮಿ ಇದು? ಆ ಥರ ಹೇಳಿಕೆಯನ್ನು ಕೊಡದೇ ಸರಿಯಾದ ಮಾತನಾಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡಿ ಅನ್ನೋ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ.
Canara plus news, Sirsi.